Bigg Boss ಮನೆಗೆ ಜೋಡೆತ್ತುಗಳು ಎಂಟ್ರಿ, ಯಾರಪ್ಪ ಇದು ಅಂತ ನಿಮಗೂ ಕೂಡ ಕುತೂಹಲ ಇರುತ್ತೆ ವೀಕ್ಷಕರೇ. ಬನ್ನಿ, ಯಾರು ಜೋಡೆತ್ತು ಅಂತ ನೋಡ್ಕೊಂಬರೋಣ. ಇದು ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಸೀಸನ್ ಹನ್ನೊಂದು ಬಹಳ ಯಶಸ್ವಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಸೊ ಆದರೆ ಕೂಡ ಕಳೆದ ಒಂದು ಹತ್ತನೇ ಸೀಸನ್ನ ಸ್ಪರ್ಧಿಗಳನ್ನ ಈ ಈ ಒಂದು ಸೀಸನ್ನಲ್ಲಿ ಕರೆತಂದು ಬಹಳ ಟ್ವಿಸ್ಟ್ಗಳನ್ನ ಬಿಗ್ ಬಾಸ್ ಕೊಟ್ಟಿದೆ ವೀಕ್ಷಕರೇ. ಈ ವಾರವೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಹಳೆಯ ಸ್ಪರ್ಧಿಗಳು ಬಹಳ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ಚಮಕ್ ಕೊಡಲಿದ್ದಾರೆ. ಸೊ ಈ ಒಂದು ಜೋಡೆತ್ತುಗಳಾಗಿ ಇದ್ದಂತಹ ವರ್ತೂರ್ ಸಂತೋಷ್ ಹಾಗೆ ತುಕಾಲಿ ಸಂತೋಷ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು ಬಹಳ ಖುಷಿಯಾದ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಈ ಒಂದು ಸ್ಪರ್ಧಿಗಳು ಎಂಟ್ರಿ ಕೊಟ್ಟು ಬಹಳ ಬಿಗ್ ಬಾಸ್ ಮನೆಯಲ್ಲಿ ಮಜಾ ಇನ್ನಷ್ಟು ಜಾಸ್ತಿ ಆಗಿದೆ ಅಂತಾನೆ ಅನ್ಕೋಬಹುದು. ಸೊ ಇವರು ಬರ್ತಿದ್ದಂತೆ ಬಹಳ ಹಳೆಯ ಸ್ಪರ್ಧಿಗಳಿಲ್ಲ ಬರ್ತಿದ್ದಂತೆ ಈಗಿನ ಸ್ಪರ್ಧಿಗಳು ಬಹಳ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಸೊ ವರ್ತೂರ್ ಸಂತೋಷ್ ಹಾಗೆ ತುಕಾಲಿ ಸಂತೋಷ್ ಬರ್ತಿದ್ದಂತೆ ತುಕಾಲಿ ಸಂತೋಷ್ ಮೇಲೆ ಎಗರಿ ಮಾವ ಎಂದು ಬಹಳ ಆತ್ಮೀಯವಾಗಿ ಸ್ವಾಗತವನ್ನ ಮಾಡಿಕೊಂಡಿದ್ದೆ ಹನುಮಂತ. ಸೊ ಹನುಮಂತ ಇವತ್ತು ತುಕಾಲಿ ಸಂತೋಷ್ ಅವರ ನಡುವೆ ಕಾಮಿಡಿಯಾಗಿ ಒಂದು ಈ ಒಂದು ಎಪಿಸೋಡ್ ನೋಡಿದ್ರೆ ಬಹಳ ಖುಷಿಯಾಗುತ್ತೆ ವೀಕ್ಷಕರೇ. ಹಾಗೆ ವರ್ತೂರ್ ಸಂತೋಷ್ ಹಾಗೆ ತುಕಾಲಿ ಸಂತೋಷ್ ಬರ್ತಿದ್ದಂತೆ ಬಿಗಿದಪ್ಪಿಕೊಂಡು ಇವರಿಬ್ಬರು ಕೂಡ ಒಂದು ಹಳೆಯ ಸೀಸನ್ ನೆನಪುಗಳನ್ನ ಮಾಡಿಕೊಂಡಿದ್ದಾರೆ. ಸೊ ವೀಕ್ಷಕರೇ, ಸೊ ಇವತ್ತು ಈ ಒಂದು ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಮನೆಗೆ ಹಳೆಯ ಸ್ಪರ್ಧಿಗಳಾದ ಡ್ರೋನ್ ಪ್ರತಾಪ್, ತನಿಷಾ, ತುಕಾಲಿ ಸಂತೋಷ್ ಹಾಗೆ ವರ್ತೂರ್ ಸಂತೋಷ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಹಾಗೆ ಜೋಡೆತ್ತುಗಳಾದಂತಹ ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್ ಅವರನ್ನ ನೋಡಿ ಅನೇಕ ಸ್ಪರ್ಧಿಗಳು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಇವರು ಹಳೆಯ ಸೀಸನ್ನ ಹಳೆಯ ನೆನಪುಗಳನ್ನ ಪುನಃ ಮಾಡಿಕೊಂಡು ಈ ಒಂದು ಸೀಸನ್ನಲ್ಲಿ ಕಾಲಿಟ್ಟು ಬಹಳ ಚಮಕನ್ನು ಕೊಟ್ಟಿದ್ದಾರೆ. ಬಹಳ ಬಿಗ್ ಬಾಸ್ ಕೂಡ ಟ್ವಿಸ್ಟ್ ಕೊಟ್ಟಿದೆ ಈ ವಾರದ ಎಪಿಸೋಡ್ನಲ್ಲಿ. ಸೊ ಕಳೆದ ಏನು ವಾರದಲ್ಲಿ ಈ ಒಂದು ವಾರದಲ್ಲಿ ಚೈತ್ರ ಕುಂದಾಪುರ ಅವರು ಎಲಿಮಿನೇಷನ್ ಆಗ್ತಾರೆ ಅನ್ನುವ ಒಂದು ಸೀಕ್ರೆಟ್ ರೂಮ್ಗೆ ಕಳಿಸಿದ್ರು. ಆದರೆ ಅವರು ಪುನಃ ಮತ್ತೆ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಇದಾದ ಬಳಿಕ ಎಲ್ಲರೂ ಖುಷಿಯಾಗಿ ಮತ್ತೊಮ್ಮೆ ವಾತಾವರಣ ಮನೆ ಮಾಡಿದೆ. ಸೊ ಹನುಮಂತ ಅವರ ಮಾವ ತುಕಾಲಿ ಸಂತೋಷ್ ಅವರು ಏನ್ ಮಾಡಿದ್ದಾರೆ ನೋಡ್ಕೊಂಬರೋಣ. ಸೊ ಅಲ್ಲಿವರೆಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.